ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ಪ್ರೀತಿಯ ಸುಸ್ವಾಗತ. ಇವತ್ತು ಒಂದು ಹಳೆಯ ಕಾಲದ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಬಂದುಬಿಟ್ಟು ಕಳಲೆ ಹಾಗೂ ಹಳಸಂದೆ ಬೀಜಗಳ ಮಸಾಲ ಸಾಂಬಾರು. ತುಂಬಾ ರುಚಿಯಾಗಿರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಳೆ ಕಾಲದಲ್ಲಿ ಯೂಶ್ವಲಿ ಇದು ಕಳಲೆ ಸಿಗೋ ಸೀಸನಲ್ಲಂತೂ ಇದೇ ಮಾಡ್ತಿದ್ರಂತೆ. ಅಷ್ಟು ಒಳ್ಳೆ, ಅಷ್ಟು ಟೇಸ್ಟಿ ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಹಾಗಾದರೆ ಇವತ್ತಿನ ಈ ಈಸಿ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅನ್ನೋ ಗ್ಯಾರಂಟಿ ನನಗಿದೆ. ಕಳಲೆ ಸಿಕ್ಕಿದ್ರೆ ನಿಮಗೆ ಯೂಶ್ವಲಿ ನೀವು ಮಾಡಿಕೊಳ್ಳೇಬೇಕಾದ ರೆಸಿಪಿ ಇದು. ಕಳಲೆ ಸಿಕ್ಕಿದ ಕೂಡಲೇ ಇದನ್ನು ಟ್ರೈ ಮಾಡಿ. ಕಳಲೆ ನಿಮಗೆ ಇಷ್ಟ ಅಂತಾದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ಇವತ್ತಿನ ಹಳೆಯ ಕಾಲದ ಕಳಲೆ ಸಾಂಬಾರು ರೆಸಿಪಿನ ಸ್ಟಾರ್ಟ್ ಮಾಡೋಣವಾ? ಅದಕ್ಕೂ ಮೊದಲು ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಹೊಸ ಹೊಸ ರೆಸಿಪಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಸೇರುತ್ತೆ. ಜೊತೆಗೆ ನಾನು ಹಾಕಿದ ಕೂಡಲೇ ಹಾಕಿರುವಂಥ ಎಲ್ಲ ರೆಸಿಪಿ ವಿಡಿಯೋಗಳನ್ನು ನೀವು ನೋಡ್ಬೋದು. ಹಾಗಾದರೆ ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಅನಾನಸ್ ಹೂವು ಹಾಗೆ ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆನ ಹಾಕಿಬಿಟ್ಟು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಯಿಲ್ ಏನೂ ಹಾಕ್ತಿಲ್ಲ, ಜಸ್ಟ್ ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಈಗ ಅದೇ ಪ್ಯಾನ್ಗೆ ಒಂದು 10 ಬ್ಯಾಡಗಿ ಮೆಣಸನ್ನು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ತುಪ್ಪನ ಹಾಕಿಬಿಟ್ಟು ಇಲ್ಲಿ ನಾನು ತುಂಬ ಖಾರ ಮಾಡ್ತಿಲ್ಲ, ಲೈಟಾಗಿ ಖಾರ ಮಾಡ್ತಾ ಇರೋದ್ರಿಂದ ನಾನೊಂದು 10ರಿಂದ 12 ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ನಿಮಗೆ ತುಂಬ ಖಾರ ಬೇಕು ಅಂತ ಆದರೆ ನೀವು ಇದಕ್ಕೆ ಗುಂಟೂರು ಮೆಣಸನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು. ಮೆಣಸು ಚೆನ್ನಾಗಿ ಫ್ರೈ ಆದಮೇಲೆ ತಣ್ಣಗಾಗೋದಕ್ಕೆ ಬಿಡಿ. ಇಲ್ಲಿ ಸುಮಾರು 2 ಕಪ್ ಆಗೋಷ್ಟು ತೆಂಗಿನಕಾಯಿ ಹುರಿದಿಟ್ಟಂಥ ಚಕ್ಕೆ ಮತ್ತು ಅನಾನಸ್ ಹೂವನ್ನು ಹಾಕೋತಾ ಇದ್ದೀನಿ. ಹಾಗೆ ಹಸಿ ಈರುಳ್ಳಿನ ಹಾಕಿದ್ದೀನಿ ಒಂದು ಅರ್ಧ ಕಪ್ ಆಗೋಷ್ಟು. ಹಾಗೆ ಫ್ರೈ ಮಾಡಿಟ್ಟಂಥ ಮೆಣಸನ್ನು ಕೂಡ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿಣದ ಪುಡಿಯನ್ನು ಹಾಕೋತಾ ಇದ್ದೀನಿ. ದೊಡ್ಡ ಗಾತ್ರದ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಹಾಗೆ ಒಂದು 3 ಸ್ಪೂನ್ ಆಗೋಷ್ಟು ಕೊತ್ತಂಬರಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗಿ ಅಷ್ಟು ಫ್ರೈ ಮಾಡಿಟ್ಟಂಥ ಮೆಂತ್ಯ, ಹಾಗೆ ಒಂದು ಸಣ್ಣ ನಿಂಬು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣ.
ನೋಡಿ ಎಷ್ಟು ನುಣ್ಣಗೆ ರುಬ್ಬಿದ್ದೀವಿ ಅಂತ. ಈ ಥರ ನುಣ್ಣಗೆ ರುಬ್ಕೋಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಯಸ್ಸಾಗಿ ರುಬ್ಕೊಳ್ಳಿ ಈ ಮಸಾಲೆಗೆ. ಈಗ ಒಂದು ಕುಕ್ಕರ್ನ ತಗೊಳ್ಳೋಣ. ನೋಡಿ, ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಈ ಕುಕ್ಕರ್ಗೆ ನೆನೆಸಿಟ್ಟಂಥ ಅಲಸಂದೆ ಕಾಳುಗಳನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಮೀಡಿಯಮ್ ಗಾತ್ರದ 2 ಆಲೂಗಡ್ಡೆಗಳನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕಳಲೆಯನ್ನು 2 ದಿನದ ಮುಂಚೆನೇ ಕಟ್ ಮಾಡಿಬಿಟ್ಟು ತೊಳೆದು ನೆನೆಸಿಟ್ಟಿದ್ದೆ. ಕಂಪಲ್ಸರಿಯಾಗಿ 2 ದಿನ ನೆನೆಲೇಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಹಿ ಇರುತ್ತೆ ಸ್ವಲ್ಪ. ಹಾಗಾಗಿ 2 ದಿನ ನೆಂದ ನಂತರ ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ತೆಳುವಾಗಿ ಕಟ್ ಮಾಡಿರೋವಂಥದ್ದು. ಈ ಥರ ಕ್ಲೀನಾಗಿ ನೀರನ್ನು ಸೋಸಿ ತೆಗೆದು ಹಿಂಡಿ ಗಟ್ಟಿಯಾಗಿ ಹಿಂಡ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಟ್ಟಿಯಾಗಿ ಹಿಂಡಿಬಿಟ್ಟು ಅದನ್ನು ಕುಕ್ಕರಿಗೆ ನಾನು ಹಾಕ್ಕೋತಾ ಇದ್ದೀನಿ. ಅಷ್ಟನ್ನು ಕೂಡ ನಾನು ಇದೇ ಥರ ಗಟ್ಟಿಯಾಗಿ ಹಿಂಡಿಬಿಟ್ಟು ಹಾಕ್ತಾಯಿದ್ದೀನಿ. ಸುಮಾರು ಇಲ್ಲಿ ಒಂದು 3 ಕಳಲೆ ಆಗುವಷ್ಟು ಇದೆ. ಆದರೆ ಇದು ನೆನೆಸಿ ಈ ಥರ ಹಿಂಡು ಹಾಕಿದ ನಂತರ ಏನು ತುಂಬ ಇರೋದಿಲ್ಲ, ಜಸ್ಟ್ ಒಂದು 3 ಕಪ್ ಆಗೋಷ್ಟು ಸಿಕ್ಕರೆ ದೊಡ್ಡ ವಿಷಯ ಫ್ರೆಂಡ್ಸ್. ಈಗ ಮುಳುಗೋಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನೋಡಿ ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡಿ 3 ವಿಷಲನ್ನು ತಕ್ಕೋಬೇಕು. ಇದು 3 ವಿಷಲ್ ಆಗಲಿ. ನೋಡಿ, ಈಗ ವಿಷಲ್ ಕೂಡ ಆಗಿದೆ. ಇಷ್ಟು ಚೆನ್ನಾಗಿ ಅಲಸಂದೆ ಕಾಳೆಲ್ಲ ಬೆಂದು ಬಂದಿದೆ. ಅಲಸಂದೆ ಕಾಳು ಬೆಂದಿದೆ ಅಂತ ಆದರೆ ಕಳಲೆ ಕೂಡ ಬೆಂದಿದೆ ಅಂತಲೇ ಅರ್ಥ. ಇದನ್ನು ಈಗ ಒಂದು ಪಾತ್ರೆಗೆ ನಾನು ಹಾಕುತ್ತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕೊಂಡ ನಂತರ ರುಬ್ಬಿಟ್ಟಂಥ ಮಸಾಲೆಯನ್ನು ನಾನು ಹಾಕೋತಾ ಇದ್ದೀನಿ. ನೋಡಿ, ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಈ ಯಾವ ಹದಕ್ಕೆ ಮಸಾಲ ಈ ಸಾಂಬಾರು ಬೇಕೋ ಆ ಹದಕ್ಕೆ ನೀವು ನೀರನ್ನು ಮಿಕ್ಸ್ ಮಾಡಿದ್ರೆ ಆಯಿತು. ನಿಮಗೆ ಬೇಕಾದ ಹದಕ್ಕೆ ಬೇಕಾದ ಕನ್ಸಿಸ್ಟೆನ್ಸಿಗೆ ನೀವು ನೀರನ್ನು ಹಾಕ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಈಗ ಇದನ್ನು ಕುದಿಯೋದಕ್ಕೆ ಇಟ್ಬಿಡೋಣ. ಇದು ಕುದಿ ಬರೋದಕ್ಕೆ ಶುರುವಾಗಬೇಕು. ನಾನು ಮಿಕ್ಸಿ ಜಾರನ್ನು ತೊಳೆದಂಥ ನೀರನ್ನು ಕೂಡ ಹಾಕಿ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೋತಾ ಇದ್ದೀನಿ. ನೀವು ಚಪಾತಿ, ಪರೋಟ ಅಥವಾ ಪೂರಿ ಅಥವಾ ರೊಟ್ಟಿಗೆ ಟ್ರೈ ಮಾಡೋರಾದರೆ ಸ್ವಲ್ಪ ದಪ್ಪದಾಗಿ ಇಟ್ಕೊಳ್ಳಿ. ಇದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿಯನ್ನು ನಾನು ಈ ಥರ ಕೈಯಲ್ಲಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಪೌಡರ್ ಮಾಡಿಕೊಂಡು ನಾನು ಕುದೀತಾ ಇರುವಂಥ ಸಾಂಬಾರ್ಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಪೂರ್ತಿಯಾಗಿ ಕುದಿಯೋದಕ್ಕೆ ಬಿಡೋಣ. ಚೆನ್ನಾಗಿ ಒಂದು ಎರಡು ಕುದಿ ಬರೋ ತನಕ ಕುದಿಸ್ಬೇಕು. ಮಸಾಲೆ ಪೂರ್ತಿಯಾಗಿ kalale ಹಾಕಿರುವಂಥ ಎಲ್ಲ ತರಕಾರಿಗೆ ಇದು ಚೆನ್ನಾಗಿ ಬೈಂಡಿಂಗ್ ಆಗಿ ಬರಬೇಕು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಥರ ಕುದಿಯೋದಕ್ಕೆ ಶುರುವಾದರೆ ನಮ್ಮ kalale ಹಾಗೂ ಅಲಸಂದೆ ಕಾಳಿನ ಸಾಂಬಾರು ರೆಸಿಪಿ ರೆಡಿಯಾಗಿದೆ ಅಂತ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾನು ಟೊಮ್ಯಾಟೊ ಮತ್ತು ಈರುಳ್ಳಿನ ಏನೂ ಹಾಕಿಲ್ಲ ಫ್ರೆಂಡ್ಸ್, ನೀವು ಬೇಕಿದ್ದರೆ ಕಟ್ ಮಾಡಿ ಹಾಕ್ಕೋಬೋದು. ರುಬ್ಬೋದಕ್ಕೆ ಮಾತ್ರ ನಾನು ಅರ್ಧ ಈರುಳ್ಳಿನೇ ಹಾಕಿದ್ದೀನಿ. ಟೊಮೆಟೊ ಏನೂ ಹಾಕುವ ಅವಶ್ಯಕತೆ ಕೂಡ ಇರೋದಿಲ್ಲ, ಹಾಗೇ ಮಾಡ್ಕೋಬೋದು ಫ್ರೆಂಡ್ಸ್ ಈ ಸಾಂಬಾರನ್ನ. ಒಂದು ಸಲ ಈ ಸಾಂಬಾರನ್ನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಒತ್ತಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇದೇ ಥರ ಈಸಿ ಈಸಿ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಇದೇ ಥರದ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari time channel. Thank you so much.